ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಮತ್ತು WhatsApp ಚಾನಲ್ ಡಿಸ್ಕ್ರಿಪ್ಷನ್ ಲಿಂಕ್ ನೋಡಿದ್ದೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋ ನೋಡಿದಾಗ ಅನ್ಸಿದಿಷ್ಟೇ, ಇರೋದು ಇನ್ನೊಂದು ವಾರ ಆದರೂ ಇದನ್ನೆಲ್ಲ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇತ್ತಾ ಅಂತ ಅನ್ಸುತ್ತೆ. ಈ ಬಿಗ್ ಬಾಸ್ ಅವ್ರಿಗೆ ಅದು ಏನಾಗಿದೆ ಗುರು, ನಿಜವಾಗ್ಲೂ ನಾನು ಅನ್ಕೋತೀನಿ ಈಗ ಎಷ್ಟೋ ವಿಷಯಗಳು ಟ್ರೋಲ್ ಆಗ್ತಿರುತ್ತಲ್ವಾ, ಈ ಬಿಗ್ ಬಾಸ್ ಅವ್ರನ್ನ ಹಾಕೊಂಡು ಯಾಕೆ ಟ್ರೋಲ್ ಮಾಡಲ್ಲ ಅಂತ ಅನ್ಸುತ್ತೆ. ಸ್ಪರ್ಧಿಗಳನ್ನ ಹಾಕೊಂಡು ರುಬ್ತಾರಲ್ಲ, ಆ ರೀತಿ ಬಿಗ್ ಬಾಸ್ ಟೀಮ್ನ ಹಾಕೊಂಡು ರುಬ್ಬಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತಪ್ಪ ನನಗಂತೂ. Because ಇದು ಒಳ್ಳೆ ರೀತಿ ಅಲ್ಲ ಅಂತ ಅನ್ಸುತ್ತಪ್ಪ ನನಗಂತೂ. ಅಂದರೆ ಮತ್ತೆ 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 ಜಗಳಗಳು ಕ್ರಿಯೇಟ್ ಆಗೋ ರೀತಿಯೇ ಏನೋ ಒಂದು ಕೊಡುವಂಥದ್ದು, ಏನೋ ಟಾಸ್ಕ್ಗಳು ಮಾಡಿಸುವಂಥದ್ದು, ಅದು ಓಕೆ, ಇಲ್ಲಿವರೆಗೆ ಏನೋ ಮಾಡ್ಕೊಬಂದರು ಓಕೆ ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ಇನ್ನೊಂದು ವಾರ ಆರಾಮಾಗಿ ಹೋಗಲಿ ಅತ್ತಾಗೆ ಅಂತ ಅನ್ಸಿದ್ರೆ ಇವ್ರು ಯಾಕೋ ಬಿಡಂಗೆ ಕಾಣ್ತಿಲ್ಲ. ಇರಲಿ. ಆ್ಯಂಡ್ ಇವಾಗ ಹೆಂಗೋ ಇದರಿಂದ ಈ ಪ್ರೋಮೋಯಿಂದ ಇನ್ನೂ ಹೈಪ್ ಕ್ರಿಯೇಟ್ ಆಗಿರುತ್ತೆ ಇವತ್ತಿಗೆ. ಆ್ಯಂಡ್ ಪ್ರತಾಪ್ಗಾಗಿ ಕಾರ್ತಿಕ್ ವಿರುದ್ಧ ತಿರುಗಿ ಬಿದ್ರ ಸಂಗೀತ ಅನ್ನೋ ಒಂದು ಕ್ಯಾಪ್ಷನ್ ಹಾಕಿ ಕ್ವಶನ್ ಮಾರ್ಕ್ ಹಾಕ್ಬಿಟ್ಟು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನಿಮ್ಗೆ ಅನ್ಸುತ್ತೆ ಗೈಸ್, ಒಬ್ಬರು ಪರ ಹೋಗುವಂಥದ್ದು ಸರಿನಾ ತಪ್ಪಾ? ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಕೆಲವು ವಿಷಯಗಳಿದೆ, ಅದ್ರ ಬಗ್ಗೆ ಮಾತಾಡೋಣ. ಸೊ ಪ್ರೋಮೋ ಇದೆ, ಪ್ರೋಮೋ ನೋಡ್ಕೊಬನ್ನಿ, ಮಾತಾಡೋಣ.
ಆ ಕ್ಯಾರೆಕ್ಟರ್ ಛತ್ರಿ ಯಾವ ಕಂಟೆಸ್ಟೆಂಟ್ಗೆ ಸೆಟ್ ಆಗುತ್ತೆ?
ಇದು ಕಾರ್ತಿಕ್ ಅಣ್ಣನ್ ಕೊಡ್ತಾ ಇದ್ದೀನಿ. ಸಂಗೀತಾ ದೀದಿ ಜೊತೆ ಆಗಿರ್ಬೋದು, ನಮ್ರತಾ ದೀದಿ ಜೊತೆ ಆಗಿರ್ಬೋದು. ಬೇಡ ಬೇಡ ಅಂತ ಹೋಗ್ತಾ ಇದ್ರು ಇವ್ರು ಹೋಗ್ತಾನೆ ಇರ್ತಾರೆ.
ಇಲ್ಲ, ಅದೆಲ್ಲ ಮಾತಾಡಬೇಡ, ನಿಂತ್ಕೊ ನಿಂತ್ಕೋ, ಸರಿಯಾಗಿ ಎಕ್ಸ್ಪ್ಲೇನ್ ಮಾಡು.
ಅವನಿಗೆ ನಿಲ್ಲಕ್ ನಿಮಗೆ ಹೇಳಕ್ ಯಾವ ಅಧಿಕಾರನೂ ಇಲ್ಲ.
ನೀನ್ ಮಾತಾಡ್ಬೇಡ, ಅವ್ನು ಇನ್ನೊಂದ್ ಸೇಲನಾ?
Don't call me Chela.
ನೀನ್ ಮಾಡಿದ ಅದೇ ಕೆಲ್ಸನ ಈಗ.
Nonsense.
Big boss ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಗೈಸ್, ಪ್ರೋಮೋ ನೋಡಿದ್ರೆ ಏನನ್ಸುತ್ತೆ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಈ ಪ್ರೋಮೋ ಸಿಕ್ಕಾಪಟ್ಟೆ ಎಡಿಟ್ ಆಗಿದೆ ಅನ್ನೋದು ಮಾತ್ರ ಕ್ಲಿಯರಾಗಿ ಗೊತ್ತಾಗ್ತದೆ. ರೀಸನ್ ಏನಪ್ಪ ಅಂದರೆ, ಇಲ್ಲಿ ಸುದೀಪ್ ಅಣ್ಣ ಕ್ವಶನ್ ಮಾಡ್ತಿರೋದು ಒಂದು ಕಡೆ ಆ್ಯಂಡ್ ಇಲ್ಲಿ ಗಲಾಟೆ ನಡೀತಿರೋದು ಇನ್ನೊಂದು ಕಡೆ. ಅಂದರೆ ಅದನ್ನು ಎಪಿಸೋಡಲ್ಲಿ ಇರೋ ಹಾಗೆ ಅಥವಾ ಸುದೀಪ್ ಅಣ್ಣ ಮುಂದೆ ನಡೀತಿರೋ ಹಾಗೆ ನಮ್ಗೆ ತೋರಿಸಿದ್ದಾರೆ, ಬಟ್ ಆ ರೀತಿ ಇಲ್ಲ. ಆ್ಯಂಡ್ ಸುದೀಪ್ ಅಣ್ಣ ಮುಂದೆ ಇಷ್ಟೆಲ್ಲ ಹರ್ಕೊಳ್ಳೋದು ಇಲ್ಲ, ಯಾರುವೆ ಸುಮ್ಮನೆ ಸೈಲೆಂಟ್ ಆಗಿರ್ತಾರೆ, ಅದು ನಾವು ಕೂಡ ನೋಡಿದ್ದೀವಿ. ಆ್ಯಂಡ್ ಮೇನ್ ಆಗಿ ಅವರೆಲ್ಲರೂ ಕೂಡ ಇನ್ನೂ ರೆಡಿ ಕೂಡ ಆಗಿಲ್ಲ. ಸೊ ಹಾಗೆ ಬೇರೆ ಬೇರೆ ಇದೆ. ಸೊ ಅದೇನಾಗಿದೆ ಏನು ಕತೆ ಅಂತ ಎಪಿಸೋಡ್ ನೋಡಬೇಕು. ಆ್ಯಂಡ್ ಇಲ್ಲಿ ಮೇನ್ ಆಗಿ ತಪ್ಪು ಸರಿ ಅಂತ ಬರಲ್ಲ ನಾನು, ಬಟ್ ವಿಷಯ ಏನಿದೆ ಅಲ್ಲಿ ಪದಗಳೇನು ಯೂಸ್ ಮಾಡ್ತಾರೆ ಅದಕ್ಕೊಂದು ರಿಯಾಕ್ಷನ್ ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಅದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳಿದೆ ಅದ್ರ ಬಗ್ಗೆ ಮಾತಾಡೋಣ. ಎಪಿಸೋಡ್ ಬಂದಮೇಲೆ ಕ್ಲಿಯರಾಗಿ ನೋಡಿ ಮಾತಾಡೋಣ, ಓಕೆನಾ? ಆ್ಯಂಡ್ ಪ್ರೋಮೋ ನೋಡಿ ನಿಮಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಆ ಕ್ಯಾರೆಕ್ಟರ್ ಛತ್ರಿ
ಛತ್ರಿ ಇದೆ. ಸೊ ತುಕಾಲಿಗೆ ಕೊಡ್ತಿರೋ ಒಂದು ಸಂಗೀತ.
ಯಾವ
ತುಕಾಲಿ ಏನು ಮಾಡ್ತಾರೆ, ಕಿವಿ ಮುಚ್ಕೊಂಡಿರೋಂಗೆ ಎಲ್ಲ ಮೈಂಡ್ಗೆ ಇಟ್ಕೊಂಡಿದ್ದಾರೆ ಅವರು.
ಕಂಟೆಸ್ಟೆಂಟ್ಗೆ ಸೆಟ್ ಆಗುತ್ತೆ?
ಇದು
ಗುಲಾಬಿ ಇದೆ ಆ್ಯಂಡ್ ಗರ್ಗಸ ಕೂಡ ಇದೆ.
ಕಾರ್ತಿಕ್ ಅಣ್ಣನ್ ಕೊಡ್ತಾ ಇದ್ದೀನಿ.
ಸೊ ಪ್ರತಾಪ್ ಅವರು ಗಮನ ಇಟ್ಕೊಂಡಿದ್ದಾರೆ. ಸೊ ಅದನ್ನು ಕಾರ್ತಿಕ್ ಅವರು ಕೊಡ್ತಾ ಇದ್ದಾರೆ. ರೀಸನ್ ಹೇಳ್ತಿದ್ದಾರೆ, ಕೇಳಿ.
ಸಂಗೀತಾ ದೀದಿ ಜೊತೆ ಆಗಿರ್ಬೋದು, ನಮ್ರತಾ ದೀದಿ ಜೊತೆ ಆಗಿರ್ಬೋದು. ಬೇಡ ಬೇಡ ಅಂತ ಹೋಗ್ತಾ ಇದ್ರು ಇವ್ರು ಹೋಗ್ತಾನೆ ಇರ್ತಾರೆ.
ಸೊ ಇಲ್ಲಿ ಒಂದೇನೋ ಒಂದು ವಿಷಯ ಅಂತ ಬಂದಾಗ ಒಪಿನಿಯನ್ ಹೇಳೇ ಹೇಳ್ತಾರೆ, ಯಾರಿಗಾದ್ರೂ ಹಂಗೆ ಅನ್ಸ್ಬೋದು. ಈಗ ಡ್ರೋನ್ ಪ್ರತಾಪ್ಗೆ ತನಗೇನು ಅನಿಸ್ತಿದೆ ಒಪಿನಿಯನ್ ಹೇಳ್ತಿರೋದ್ರಲ್ಲಿ ತಪ್ಪಿಲ್ಲ. ಆದರೆ ಗಮ್ ಅಂತ ಬಂದಾಗ ಆ ವಿಷಯ ಏನಿರ್ಬೋದು, ಮೇ ಬಿ ಅಂಟ್ಕೊಂಡಂಗಿರ್ತಾರೆ ಅಥವಾ ಇವ್ರು ಬಿಟ್ಟರೆ ಇನ್ನೊಬ್ಬರ ಜೊತೆ ಇರಲೇಬೇಕು ಈ ಥರ ಹೇಳಿದ್ರು ಮೇ ಬಿ ಅದು ವರ್ಕೌಟ್ ಆಗ್ತಿತ್ತೇನೋ. ಆದರೆ ಇಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಹೇಳಿದ್ದೇನೆಂದರೆ, ಹಿಂದೆ ಹೋಗ್ತಾರೆ, ಅವ್ರು ಬೇಡ ಅಂದರೂ ಹಿಂದೆ ಹೋಗ್ತಾರೆ ಅನ್ನೋ ರೀತಿ ಹೇಳ್ತಿರುವಂಥದ್ದು, ಓಕೆನಾ? ಸೊ ಇದೇನಾಗುತ್ತೆ, ಯಾವುದೇ ವ್ಯಕ್ತಿಗಾದರೂ ಅವ್ನ ಕ್ಯಾರೆಕ್ಟರ್ ಮೇಲೆ ಬಂದಂಗೆ ಆಗುತ್ತೆ, ಓಕೆನಾ? ಸೊ ಹಾಗಾಗಿ ಈ ಕಡೆಯಿಂದ ಕಾರ್ತಿಕ್ ರಿಯಾಕ್ಷನ್ ಬರ್ತಾ ಇದೆ. ಸೊ ಒಪಿನಿಯನ್ ಹೇಳೋದು ತಪ್ಪಲ್ಲ, ಬಟ್ ಒಪಿನಿಯನು ಅರ್ಥಪೂರ್ಣವಾಗಿರಬೇಕು. ಆ್ಯಂಡ್ ಇವಾಗ ಒಬ್ಬರು ಕ್ಯಾರೆಕ್ಟರ್ ಬಗ್ಗೆ ಬಂದಾಗ ಆಟೋಮೆಟಿಕ್ಕಾಗಿ ಅದು ರಿಯಾಕ್ಷನ್ ಬರುತ್ತೆ. ನನ್ನ ಗ್ರೂಪಲ್ಲಿ ಕೂಡ ತುಂಬ ಜನ ಹೇಳ್ತಿರು, ಲೈಕ್ ಕಾರ್ತಿಕ್ ಕಳಪೆ ಕೊಡ್ಬೇಕು ಡ್ರೋನ್ ಪ್ರತಾಪ್ ಬಗ್ಗೆ ಮಾತಾಡಲಿ ಅಂತ. ನೆನ್ನೆ ಸುದೀಪಣ್ಣ ಡ್ರೋನ್ ಪ್ರತಾಪ್ಗೂ ಅದನ್ನೇ ಹೇಳಿದ್ದು, ಕ್ವಶನ್ ಮಾಡಿ, ರಕ್ಷಕ್ ಬುಲೆಟ್ ಬಂದಾಗ ಹೇಳಿದ್ರಲ್ಲ, ಅಭಿಷೇಕ್ ಬಂದಾಗ ಕ್ವಶನ್ ಮಾಡಬೇಕು, ಮಾತಾಡಬೇಕು, ಎಲ್ಲಿ ಸರಿ ಇಲ್ಲ ಅನ್ಸುತ್ತೆ ಅಲ್ಲಿ ಮಾತಾಡಬೇಕು ಅನ್ನೋದನ್ನೇ ಹೇಳ್ತಿರುವಂಥದ್ದು. ಸೊ ಆ ಕೆಲಸ ಡ್ರೋನ್ ಪ್ರತಾಪ್ ಮಾಡಿಲ್ಲ, ಬಟ್ ಕಾರ್ತಿಕ್ನು ಅದನ್ನು ಮಾಡಬಾರ್ದು ಅಂತೇನಿಲ್ಲ, ಮಾಡಬೇಕಾಗತ್ತೆ. ಯಾವಾಗ ವಾಯ್ಸ್ ರೈಸ್ ಮಾಡಬೇಕು ಅವಾಗ ಮಾಡಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಮತ್ತು ಒಂದು ಸ್ಟೇಜ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ
ಇಲ್ಲೇ ಇರೋದೆಲ್ಲ ಮಾತಾಡ್ಬೇಡ, ನಿಂತ್ಕೊ
ಸೊ ಇಲ್ಲಿ ನನ್ನ ಪ್ರಕಾರ ಒಂದು ತಪ್ಪಾಗಿದ್ದೇನೆಂದರೆ, ಮಾತಾಡ್ಬೇಕಾದ್ರೆ ತಮ್ಗೆ ಒಪಿನಿಯನ್ ಇದೆ ಅದನ್ನು ಹೇಳಿದ್ರಲ್ವ, ಅದನ್ನು ಕ್ಲಿಯರ್ ಮಾಡ್ಕೊಂಡು ಬಂದಿರೋ ತುಂಬ ಚೆನ್ನಾಗಿರ್ತಿತ್ತು. ಇಲ್ದಿರೋ ಮಾತಾಡಬೇಡ, ಅದೇನು ಹೇಳ್ತಿದ್ಯಾ ಕ್ಲಿಯರ್ ಮಾಡು ಅಂದಾಗ ಡ್ರೋನ್ ಪ್ರತಾಪ್ ಅವರು ಇರೋ ವಿಷಯನ ಹಿಂಗೆ ಹಿಂಗೆ ಅಣ್ಣ, ನಾನು ಅದಕ್ಕೆ ಹಿಂಗೆ ಹೇಳಿದ್ದೀನಿ ಅಂತ ಹೇಳಿದ್ರೆ I think ಪ್ರಾಬ್ಲಮೇ ಸಾಲ್ವ್ ಆಗ್ತಿತ್ತು.
ನಿಂತ್ಕೋ, ಸರಿಯಾಗಿ ಎಕ್ಸ್ಪ್ಲೇನ್ ಮಾಡು.
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿರೋದೇನೆಂದರೆ ಕಾರ್ತಿಕ್ ಅವರು ಅದೇನು ಹೇಳಿದ್ಯಾ ಅದನ್ನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡು, ಹೆಂಗೆ ಏನು ಅಂತ ಎಕ್ಸ್ಪ್ಲೈನ್ ಮಾಡು ಅಂತ ಹೇಳ್ತಿದ್ದಾರೆ. ಇಲ್ಲಿ ಪ್ರತಾಪ್ ಅವರು ಅದನ್ನು ತುಂಬ ಕ್ಲಿಯರಾಗಿ ಹಿಂಗೆ ಹಿಂಗೆ ಕಣ ಅಂತ ಹೇಳಿದರೆ ಮುಗ್ದೇ ಹೋಗ್ತಿತ್ತು, ಬಟ್ ಅವರು ಅದನ್ನು ಮಾಡಲಿಲ್ಲ, ಬಂದು ಕೂತ್ಕೋತಿದ್ದಾರೆ. ಆ್ಯಂಡ್ ಇಲ್ಲಿ ಸಂಗೀತ ಅವರ ಎಂಟ್ರಿ, ನಾನು ಹೇಳೋದಿಷ್ಟೇ, ಸಂಗೀತ ಅವರು ಇದ್ರಲ್ಲಿ ಬರೋ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಮೇನಾಗಿ ಲೈಕ್ ಏನಂತಾರೆ, ಹೊರಗಡೆ ಇದೇ ವಿಷಯಕ್ಕೆ ಟ್ರೋಲ್ ಕೂಡ ಆಗ್ತದೆ, ನಿಮಗೂ ಕೂಡ ನೆನಪಿರ್ಬೋದು, ಅದು ಗೊತ್ತಿರುತ್ತೆ ಅನ್ಕೋತೀನಿ. ಸಂಗೀತ ಅವರು ಡ್ರೋನ್ ಪ್ರತಾಪ್ ಜೊತೆ ಇರೋದೇ ವೋಟಿಂಗ್ಗೋಸ್ಕರ ಆಗಿ ಅನ್ನೋದು ಕೂಡ ಬರ್ತಾಯಿದೆ, ಅವ್ನ ಪರ ನಿಂತ್ಕೊಳ್ಳೋದೆಲ್ಲ ಇದಕ್ಕೆ ಅಂತ ಬೇರೆ ಬರ್ತಿದೆ. ಸೊ ಅಂಥದ್ರಲ್ಲಿ ಇವ್ರಿಗೆ ಅವಶ್ಯಕತೆ ಇಲ್ದಿರೋ ವಿಷಯಕ್ಕೆ ಎಂಟ್ರಿ ಆಗೋ ಅವಶ್ಯಕತೆಯೂ ಇರೋದಿಲ್ಲ. ಬಟ್ ಎಪಿಸೋಡಲ್ಲಿ ಏನಾದರೂ ಇಲ್ಲಿ ಎಡಿಟ್ ಮಾಡಿ ತೋರಿಸಿದ್ದು, ಅಲ್ಲಿ ಏನಾದ್ರು ಬೇರೆ ಇದ್ದು ಸಂಗೀತನ ಏನಾದ್ರು ವಿಷಯ ಬಂದಿತ್ತು ಅಂದರೆ ಸಂಗೀತ ರೈಟ್ ಆಗ್ತಾರೆ. ಬಟ್ ಸಂಗೀತನ ವಿಷಯ ಇಲ್ಲದಂತೆ ಎಂಟ್ರಿ ಆಗಿದ್ದಾರೆ ಅಂದರೆ ಮೂರನೇ ವಿಷಯಕ್ಕೆ ಅದು ತಪ್ಪಾಗುತ್ತೆ.
ನಿಲ್ಲಕ್ ನಿಮಗೆ ಹೇಳಕ್ ಯಾವ ಅಧಿಕಾರನೂ ಇಲ್ಲ.
ಸೊ ಸಂಗೀತ ಹೇಳ್ತಿರುವಂಥದ್ದು ನಿಮ್ಗೆ ಯಾವುದೇ ಅಧಿಕಾರ ಇಲ್ಲ ಅಂತ. ಅಧಿಕಾರ ಅವ್ರಿಗಿಲ್ಲ ಅಂದರೆ ಇವ್ರಿಗೆ ಹೇಗಿರುತ್ತೆ? ಅದೇ ಪ್ರಶ್ನೆ ಉಳ್ಕೊಳ್ಳೋದಲ್ಲ. ನಿನ್ನೆ ಎಪಿಸೋಡಲ್ಲೂ ಅದೇ ಆಯಿತು. ನೀವು ಅಬ್ಸರ್ವ್ ಮಾಡಿದ್ರೆ ಬೇರೆಯವ್ರಿಗೆ ಹೇಳ್ತಿರೋ ಇವ್ರು ಬಿಟ್ಟರೆ ಅವ್ರಿಗೆ ಹೋಗ್ತಾರೆ, ಯಾರೊಬ್ರು ಇರಲೇಬೇಕು ಅಂತ. ಸೇಮ್ ಇದೇ ಕೆಲಸಗಳನ್ನ ಇವರು ಮಾಡಿದ್ದಾರೆ, ನಮ್ರತನೂ ಮಾಡಿದ್ರು ಆ್ಯಂಡ್ ಸಂಗೀತರು ಕೂಡ ಮಾಡಿದ್ರು. ಅದನ್ನು ಅವ್ರು ತಪ್ಪು ಅಂದರೆ ಇವರು ತಪ್ಪಾಗ್ತಾರೆ ಅಲ್ವಾ? ಆ ತಪ್ಪು ಅಂತ ಬಂದಮೇಲೆ ಇವರು ತಪ್ಪಾದ್ಮೇಲೆ ಅವ್ರದ್ದು ತಪ್ಪಾಗಲೇಬೇಕು. ಬಟ್ ಅದು ಹೆಂಗೆ ಯೋಚನೆ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ ಗುರು. ಬಟ್ ಇಲ್ಲಿ ವಿಷಯ ಏನಪ್ಪ ಅಂದರೆ ಅದು ಅವರಿಬ್ರಿಗೆ ಸಂಬಂಧಪಟ್ಟಿದ್ದು, ಅವ್ರು ಕ್ಲಿಯರ್ ಮಾಡ್ಕೋಬೋದಾಗಿತ್ತೇನೋ. ಆ್ಯಂಡ್ ತುಂಬ ಜನ ಅನ್ಬೋದು, ಅಲ್ಲ ಬ್ರೋ ಅವರು ಆಮೇಲೆ ಬೇರೆ ಕ್ಲಿಯರ್ ಮಾಡ್ಕೋಬೋದು ಅಂತ. ನಾನು ಕಮೆಂಟ್ ಸೆಕ್ಷನ್ ನೋಡೋದ್ರಿಂದ ಮತ್ತು ನಾನು Telegram ಲ್ಲಿ ನೋಡಿದ್ರಿಂದ ಈ ಮಾತುಗಳನ್ನ ಹೇಳ್ತಿರುವಂಥದ್ದು. ಕ್ಲಿಯರ್ ಮಾಡ್ಕೋಬೋದು, ಕ್ಲಿಯರ್ ಮಾಡ್ಕೋಬಾರ್ದು ಅಂತೇನಿಲ್ಲ. ಆದರೆ ಒಂದು ಸ್ಟೇಜಲ್ಲಿ ಒಂದು ಸ್ಟೇಟ್ಮೆಂಟ್ ಬಂದಾಗ ಆ ಸ್ಟೇಟ್ಮೆಂಟ್ ಹಾಗೆ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಬೆಟರ್ ಆ ಸ್ಟೇಜಲ್ಲಿ ಅದನ್ನು ಕ್ಲಿಯರ್ ಮಾಡ್ಕೊಂಡ್ರೆ ಮುಂದೆ ಕ್ಯಾರಿ ಮಾಡುವಂಥ ಅವಶ್ಯಕತೆ ಇಲ್ಲ. ತುಂಬ ಒಳ್ಳೆಯವನಾಗಿ ಬೇಕಾದ್ರೆ ಕಾರ್ತಿಕ್ ಅಯ್ಯೋ ಪಾಪ ಅಂದ್ಬಿಟ್ಟು ಸರಿಪ್ಪ ನೀನು ಹೇಳ್ಕೊ, ನಾನು ಏನು ಮಾತಾಡಲ್ಲ ಅಂದ್ಬಿಟ್ಟು ಒಳ್ಳೆನಾಗು ನಾಟಕ ಮಾಡ್ಬೋದು, ಓಕೆನಾ? ಬಟ್ ಆ ವ್ಯಕ್ತಿ ಅದು ಇಷ್ಟ ಆಗಿಲ್ಲ ಅಂದಾಗ ಕ್ವಶನ್ ಮಾಡ್ತಾರೆ ಅಂದಾಗ ಅದನ್ನು ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಅದಕ್ಕೆ ಉತ್ತರ ಕೊಟ್ಬಿಟ್ರೆ ಮುಗ್ದೋಗುತ್ತೆ ಅಂತ ಅನ್ಕೋತೀನಿ.
ನೀನ್ ಮಾತಾಡ್ಬೇಡ, ಇನ್ನೊಂದ್ ಚೇಲನ.
ನಾನ್ ಮಾತಾಡ್ತೀನಿ. Don't call.
So ಇಲ್ಲಿ ಕಾರ್ತಿಕ್ ಅವರು ಚೇಳನ ಅಂತ ಕೇಳೋದು ಗರಂ ಆಗಿದ್ದಾರೆ ಸಂಗೀತ ಅವರು. ಬಟ್ ಏನಾಗುತ್ತೆ ಅಂದರೆ ಚೇಳ ಅಂತ ಯೂಸ್ ಮಾಡಿದಾಗ ಲೈಕ್ ಹರ್ಟ್ ಆಗುತ್ತೆ. ಬಟ್ ಇಲ್ಲಿ ಅವರು ಯಾಕೆ ಇಲ್ಲಿ ಇನ್ವಾಲ್ವ್ಮೆಂಟ್ ಆದರು ಅಂತ ಗೊತ್ತಾಗ್ತಿಲ್ಲ, ಅವಶ್ಯಕತೆ ಇರಲಿಲ್ಲ. Because ಅಲ್ಲಿ ಕಾರ್ತಿಕ್ಗೂ ಮತ್ತು ಡ್ರೋನ್ ಪ್ರತಾಪ್ಗೂ ಇರುವಂಥ ವಿಷಯ ಅವ್ರು ಕ್ಲಿಯರ್ ಮಾಡ್ಕೋತಾರೆ. ಮಧ್ಯೆ ಎಂಟ್ರಿ ಆಗಿ ಬ್ಯಾಡಾಗಿ ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ ಅಥವಾ ರಿಯಾಕ್ಟ್ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಆ್ಯಂಡ್ ಇದ್ರ ಬಗ್ಗೆ ಒಂದು ಟ್ವೀಟ್ ಕೂಡ ನೋಡಿದ್ದೆ ನಾನು. ಫಾರ್ ಎಕ್ಸಾಂಪಲ್, ನಮ್ಮ ಇವರೇ ಸಂಗೀತ ಅವರೇ ನಾಮಿನೇಟ್ ಮಾಡ್ತಾರೆ, ಅದೇ ಕಳಪೆ ಅಂತ ಬಂದಾಗ ಕಳಪೆ ಯಾರು ಕೊಡಬಾರ್ದು ಅಂತ ಹೇಳ್ತಾರೆ. ಸೊ ಅವ್ರ ಒಪಿನಿಯನ್ ಅಂತ ಬಂದಾಗ ಅವ್ರ ಒಪಿನಿಯನ್ ಹೇಳೋಕೆ ಎಲ್ಲರಿಗೂ ರೈಟ್ಸ್ ಇದೆ. ಸೊ ಹಾಗಾಗಿ ತುಂಬ ತಲೆಯಷ್ಟು ಅವಶ್ಯಕತೆ ಇಲ್ಲ. ನಾವು ಇನ್ನೊಬ್ರಿಗೆ ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಅಂತ ಹೇಳೋದಕ್ಕೂ ಕೂಡ ಬೇರೆಯವ್ರಿಗೂ ಕೂಡ ರೈಟ್ಸ್ ಇಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಇವಾಗ ಸಂಗೀತ ಹೇಳಿ ರೈಟು, ಅವ್ನಿಗೆ ಅಲ್ಲಿ ನಿಂತ್ಕೊಂಡು ಹೇಳುವಂಥ ಅನ್ನೋ ರೈಟ್ಸ್ ಇಲ್ಲ, ಆದರೆ ಇವ್ರಿಗೆ ಆ ರೈಟ್ಸ್ ಇದೆಯಾ ಅನ್ನೋ ಕ್ವಶನ್ ಬರುತ್ತೆ. ಅದೇ ರೀತಿ ಒಂದು ಕ್ಯಾರೆಕ್ಟರ್ ಬಗ್ಗೆ ಬಂದಾಗ ಆ ವಿಷಯನ ಕ್ಲಿಯರ್ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನ ಪ್ರಕಾರ
Me Chela.
ನೀ ಮಾಡಿದ ಅದೇ ಕೆಲಸ ಈಗ.
ಸೊ ಈಗ ಸಂಗೀತ ಅವರಲ್ಲಿ ಬಂದು ಮಾತಾಡಿದ್ದಕ್ಕೆ ಚೇಳ ಕೆಲಸ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾರೆ ಕಾರ್ತಿಕ್ ಅವರು.
Nonsense.
Nonsense.
Big boss ಇಂದು ರಾತ್ರಿ ಒಂಬತ್ತು ಗಂಟೆ.
ನಿಮ್ಗೆ ಅನಿಸುತ್ತೆ ಗೈಸ್, ಪರ ಮಾತಾಡುವಂಥದ್ದು ಸರಿನಾ ತಪ್ಪಾ? ಪರ ಮಾತಾಡೋದು ತಪ್ಪು ಅಂತ ಹೇಳೋಕ್ಕೂ ನಾನು ಇಷ್ಟಪಡಲ್ಲ, ಮಾತಾಡಲಿ, ಆದರೆ ವಿಷಯ ಸರಿ ಇರಬೇಕು. ಅಲ್ಲಿ ಒಂದು ಸ್ಟೇಟ್ಮೆಂಟ್ ಏನಿದೆ ಅದು ಒಂದು ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಿದ್ದಾಗ ಅವ್ರು ರಿಯಾಕ್ಟ್ ಮಾಡ್ತಾರೆ, ಯಾರು ಸಂಬಂಧಪಟ್ಟಿದ್ರು ಅವ್ರು ಮಾತಾಡಿದಾಗ ಅದು ಅವರಿಬ್ಬರೇ ಕ್ಲಿಯರ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೂರೇರು ಬಂದಾಗ ಅದು ಇನ್ನೂ ಜಾಸ್ತಿ ಆಗುತ್ತೆ. ಅಲ್ಲಿ ಕೆಲವೊಬ್ರಿಗೆ ಅನ್ಸುತ್ತೆ ಅಟೆನ್ಷನ್ ಸೀಕಿಂಗೋಸ್ಕರ ಇಷ್ಟೆಲ್ಲ ಮಾಡ್ತಾರೆ ಅಂತ ಕೂಡ ಅನ್ಸುತ್ತೆ. ಅವ್ರು ಮಾಡಲ್ಲ, ಮಾಡಿದೇ ಇರ್ಬೋದು, ಮಾಡಿರೂ ಇರ್ಬೋದು, ಗೊತ್ತಿಲ್ಲ. ಬಟ್ ಅನ್ಕೊಳ್ಳೋಂಥ ಜಾಸ್ತಿ ಆಗುತ್ತೆ. ಅದಕ್ಕೆ ಯಾಕೆ ಇವರು ಅವಕಾಶ ಕೊಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಇಲ್ಲಿ ಕಾರ್ತಿಕ್ ಅವ್ರು ಕೇಳೋದ್ರಲ್ಲಿ ಅರ್ಥ ಇದೆ. ಆ್ಯಂಡ್ ಡ್ರೋನ್ ಪ್ರತಾಪ್ ಹಿಂದೆ ಹೋಗ್ತಾರೆ ಅಂತ ಹೇಳೋ ಬದಲು ಒಬ್ಬೊಬ್ರಿಗೆ ಅಂಟ್ಕೊಂಡಿರ್ತಾರೆ ಅಂತ ಹೇಳಿದ್ರು I think ಕರೆಕ್ಟಾಗಿತ್ತು ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್ ಅದ್ರ ಬಗ್ಗೆ? ಸೊ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದು ನನ್ನ ಒಪಿನಿಯನು, ನನಗೆ ಅನ್ಸಿದ್ದು ಇಷ್ಟೇ, ಅದನ್ನು ಹೇಳಿದ್ದೀನಿ. ಆ್ಯಂಡ್ ಹೇಗೆ ತೊಗೋತೀರಾ ಹೇಗೆ ತೊಗೊಳ್ತಾರೋ ಅಲ್ವೋ, ಸರಿ ಹೇಗೆ ತೊಗೋತೀರಾ ಅದು ನಿಮಗೆ ಬಿಟ್ಟಿದ್ದು. ಆ್ಯಂಡ್ ಸಿಗೋಣ ಮತ್ತೆ. Thank you guys, love you guys, bye.